ದಿನಾಂಕ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರತಿಷ್ಠಾಪನಾ ಮೆರವಣಿಗೆ ಮತ್ತು ಪ್ರತಿಷ್ಠಾಪನೆ ದಿನವನ್ನು ಇಡೀ ವಿಶ್ವದಲ್ಲಿ ಒಂದು ಹಬ್ಬದ ದಿನವಾಗಿ ಆಚರಿಸ್ತಾ ಇದ್ದೀವಿ. ಇದರಲ್ಲಿ ವಿಶೇಷತೆ ಏನಂತಂದ್ರೆ, ಮೂಲೆ ಮೂಲೆಗಳಿಂದ ದೀಪವನ್ನ ಹಿಡಿದು ಮುಸ್ಲಿಂ ಬಾಂಧವರು ಈ ಆದರ್ಶ ಪುರುಷನನ್ನ, ಆದರ್ಶತೆಯನ್ನ ಒಪ್ಪಿ ಅಯೋಧ್ಯೆಗೆ ತೆರಳಿರ್ತಕ್ಕಂಥದ್ದು ಇಡೀ ಭಾರತೀಯರಿಗೆ ಹೆಮ್ಮೆ ತರ್ತಕ್ಕಂಥ ವಿಷಯ. ಈ ಭಾವೈಕ್ಯತೆಯನ್ನ ಮರಳಿ ಪಡೆಯಲಿಕ್ಕೆ ನಾವು 500 ವರ್ಷಗಳ ಕಾಲ ಸತತ ಹೋರಾಟಗಳನ್ನ ಮಾಡಬೇಕಾಗಿ ಬಂತು. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದಲ್ಲಿ ವಿಶ್ವಕರ್ಮರ ಪಾತ್ರ ಬಹುದೊಡ್ಡದಾಗಿದೆ. ಇದು ಒಂದು ವಿಶ್ವಕರ್ಮರಿಗೆ ಹೆಮ್ಮೆಯ ತರ್ತಕ್ಕಂಥ ವಿಷಯ. ಶ್ರೀರಾಮ ಮಂದಿರ ನಿರ್ಮಾಣ, ಬಾಲರಾಮನ ಪ್ರತಿಷ್ಠಾಪನೆ ಭಾರತೀಯರ ಪಾಲಿಗೆ ಒಂದು ಐಕ್ಯತೆಯ ದಿನವಾಗಿದೆ. ಎಲ್ಲರೂ ಒಂದಾಗೋಣ, ದೀಪ ಬೆಳಗಿಸೋಣ, ರಾಮನಾಮ ಜಪಿಸೋಣ. ಜೈ ಶ್ರೀರಾಮ್.